ಗುರುಭ್ಯೋ ನಮಃ. ನಾನು ವೈದ್ಯ ಜ್ಯೋತಿ ಸಾಯ್ನಾಥ್, Nityananda Arogya Dham ಬೇವಿನಕೊಪ್ಪ. ಎಲ್ಲರಿಗೂ ನಾಗರ ಪಂಚಮಿ ಮತ್ತು ಚರಕ ಜಯಂತಿಯ ಶುಭಾಶಯಗಳು. ಇವತ್ತು ನಮ್ಮ ದೇಶದ ಭಾರತದ ಸಂಸ್ಕೃತಿಯ ಮೊದಲ ಶ್ರಾವಣದ ಮೊದಲ ಹಬ್ಬ ಮತ್ತು ನಮ್ಮ ಉತ್ತರ ಕರ್ನಾಟಕದ ಬಹುದೊಡ್ಡ ಹಬ್ಬವಾಗಿದೆ. ಮತ್ತು ನಾವು ಇವತ್ತೇ ಚರಕ ಜಯಂತಿಯನ್ನು ಆಚರಿಸ್ತೀವಿ. ನಮ್ಮ ಭಾರತದ ವೈದ್ಯಕೀಯ ಪಿತಾಮಹ ಎಂದು ಕರೆಯುತ್ತಾರೆ ಚರಕನನ್ನು. ನಾವು ಚರಕನನ್ನು ಶೇಷನಾಗದ ಅವತಾರ ಎನ್ನುತ್ತೇವೆ. ಆದ್ದರಿಂದ ನಾವು ಪ್ರತಿ ವರ್ಷ ಶುಕ್ಲ ಪಕ್ಷದ ಶ್ರಾವಣದ 5ನೇ ದಿನವನ್ನು ಪಂಚಮಿಯಲ್ಲಿ ಚರಕ ಜಯಂತಿಯನ್ನು ಆಚರಿಸುತ್ತೇವೆ. ಚರಕ ಚಿಕಿತ್ಸೆಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದೇವೆ. ಹಾಗೆ ಇವಾಗ ಚರಕ ಏನು ಹೇಳ್ತಾರೆ ಅಂದರೆ, ಚಿಕಿತ್ಸೆಗಿಂತ ಮುಂಚೆ ನಾವು ರೋಗವನ್ನು ತಡೆಯುವುದು ಮುಖ್ಯ ಅಂತ ಹೇಳ್ತಾರೆ. Prevention is better than cure ಅಂತಾರೆ. ಇವಾಗ ನಾವು ಹಬ್ಬ ಹರಿದಿನಗಳನ್ನು ಯಾಕೆ ಆಚರಿಸ್ತೀವಿ? ನಮ್ಮ ಹಿರಿಯರು ಹಬ್ಬ ಹರಿದಿನಗಳನ್ನು ಆಚರಣೆ ಪದ್ಧತಿ ಇವನ್ನೆಲ್ಲ ರೋಗಗಳನ್ನು ತಡೆಯುವ ಮೇನ್ ಉದ್ದೇಶದಿಂದಾಗಿ ಎಲ್ಲ ಈ ಪದ್ಧತಿಗಳನ್ನು ಮಾಡಿಕೊಂಡು ಬರ್ತಿದ್ದಾರೆ. ನಾವು ಹಬ್ಬಗಳಲ್ಲಿ ಏನು ಮಾಡ್ತೀವಿ? ಮೊದಲು ಎಣ್ಣೆ ಸ್ನಾನ ಮಾಡ್ತೀವಿ, ಆಮೇಲೆ ಎಲ್ಲ ನಮ್ಮ ಸಕಾರಾತ್ಮಕ ಚಿಂತನೆಗಳನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಪೂಜೆ, ಜಪ, ತಪ ಇವುಗಳನ್ನೆಲ್ಲ ನಮ್ಮಲ್ಲಿ ರೂಢಿಸ್ಕೊಳ್ತೀವಿ. ಅದಾದ ನಂತರ ನಮ್ಮ ಪೌಷ್ಟಿಕ ಆಹಾರಗಳಾದಂಥ ಇವಾಗ ನಾಗರ ಪಂಚಮಿ ವಿಶೇಷವಾಗಿ ಶೇಂಗಾ, ಕಡಲೆ, ಹಲವಾರು ಪೌಷ್ಟಿಕ ಹಿಟ್ಟುಗಳಿಂದ ಮಾಡಿರೋಂಥ ಉಂಡೆಗಳನ್ನು ತಿಂತೀವಿ. ಇದೆಲ್ಲ ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳನ್ನು, ಅಗತ್ಯವಿರುವ ಪೋಷಕಾಂಶಗಳನ್ನು ದೊರಕಿಸಲು ಸಹಾಯ ಮಾಡುತ್ತದೆ. ಜೋಕಾಲಿ ಆಡುವುದರಿಂದ ನಮ್ಮ ಕತ್ತು ಮತ್ತು ಬೆರಳಿನ ನರಗಳಿಗೆ ರಕ್ತ ಸಂಚಲನೆ ಆಗುತ್ತದೆ. ಎಷ್ಟೋ ಕತ್ತು ನೋವುಗಳು ಅದೆಲ್ಲ ಹೋಗುತ್ತದೆ. ಮತ್ತು ಶ್ವಾಸಕೋಶದ ವ್ಯಾಯಾಮ ಆಗುವುದರಿಂದ ಶ್ವಾಸದ ಕ್ರಿಯೆಯೂ ಸರಿಯಾಗಿ ನಡೆದುಕೊಂಡು ಹೋಗುತ್ತದೆ. ಇನ್ನೂ ಎಷ್ಟೋ ಹಲವಾರು ಉಪಯೋಗಗಳು ಆಗಲಿ ಅಂತ ನಾವು ಹಬ್ಬ ಹರಿದಿನಗಳನ್ನು ಋತುಗೆ ತಕ್ಕಂತೆ ನಮ್ಮ ಹಿರಿಯರು ಮಾಡಿಕೊಂಡು ಬರ್ತಿದ್ದಾರೆ. ಇದು ವರ್ಷ ಋತು ಆಗಿರೋದ್ರಿಂದ ನಮ್ಮೆಲ್ಲರಲ್ಲಿಯೂ ದೇಹದಲ್ಲಿ ಶಕ್ತಿಯು ದುರ್ಬಲವಾಗಿರುತ್ತದೆ. ಆದ್ದರಿಂದ ನಮ್ಮ ಈ ಹಬ್ಬ ಹರಿದಿನಗಳನ್ನು ಆಚರಿಸುವುದರಿಂದ ನಾವು ಅದನ್ನೆಲ್ಲ ಸಮತೋಲನ ಮಾಡಿಕೊಂಡು ಹೋಗ್ಬೋದು. ಇದು ವರ್ಷ ಋತು ಜುಲೈ ಮಧ್ಯದಿಂದ ಸೆಪ್ಟೆಂಬರ್ ಮಧ್ಯದವರೆಗೂ ಇರುತ್ತದೆ. ಇಲ್ಲಿ ನಮ್ಮ ದೈಹಿಕ ಶಕ್ತಿ ಕಡಿಮೆ ಇರುತ್ತದೆ ಮತ್ತು ಎಲ್ಲ ದೋಷಗಳು ಪ್ರಕೋಪಗೊಂಡಿರುತ್ತವೆ. ಅದಕ್ಕೆ ತಕ್ಕಂಗೆ ಏನೇನು ನಾವು ಮಾಡಬೇಕು, ಏನು ಮಾಡಬಾರ್ದು, ಅದೆಲ್ಲ ವರ್ಷ ಋತು ಚರ್ಯದಲ್ಲಿ ಬರ್ತದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆನೂ ಮಾತಾಡೋಣಂತೆ. ಹಾಗೆ ಈಗ ನಮ್ಮ ನಾಗರ ಪಂಚಮಿ ದಿನದಂದು ಎಲ್ಲರೂ ಎಣ್ಣೆ ಸ್ನಾನ ಮಾಡಿ ನಮ್ಮ ದೇಹದಲ್ಲಿ ಹೆಚ್ಚಾಗಿರುವ ವಾತವನ್ನು ಕಂಟ್ರೋಲ್ ಮಾಡಿಕೊಂಡು ನೆಕ್ಸ್ಟು ಈ ವರ್ಷ ಋತುದಲ್ಲಿ ಮೇನು ಎಲ್ಲರೂ ಹನಿ ಸೇವನೆ ಮಾಡಲಿಕ್ಕೆ ಅಂತ ಅಷ್ಟಾಂಗ ಹೃದಯದಲ್ಲಿ ಮೆನ್ಷನ್ ಇದೆ. ಎಲ್ಲರೂ ವರ್ಷ ಋತುದಲ್ಲಿ ಮಧು ಸೇವನೆ ಮಾಡೋದ್ರಿಂದ ನಾವು ನಮ್ಮ ದೇಹದಲ್ಲಿರುವ ದೋಷಗಳ ಪ್ರಕೋಪವಾಗಿರುವುದನ್ನು ಸಮತೋಲನಕ್ಕೆ ತರ್ಕೊಂಡು ಬರ್ಬೋದು. ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿ ಮತ್ತು ಚರಕ ಜಯಂತಿಯ ಶುಭಾಶಯಗಳು.